ಎರಡು ವರ್ಷ ಒಟ್ಟಿಗೆ ಡೇಟಿಂಗ್, ಒಂದೇ ಸಿನಿಮಾದಲ್ಲಿ ನಟನೆ, ಈಗ ಇಬ್ಬರು ದೂರ ದೂರ. ಮಿಲ್ಕಿ ಬ್ಯೂಟಿ ತಮನ್ನಾ ಭಾಟಿಯಾ ಹಾಗೂ ನಟ ವಿಜಯ್ ವರ್ಮಾ ಫ್ಯಾನ್ಸ್ಗೆ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಸ್ಟಾರ್ ಜೋಡಿ ಹಸೆಮಣೆ ಏರಲಿದ್ದಾರೆ. ಸುದ್ದಿಯ ಬೆನ್ನಲ್ಲೇ ಬ್ರೇಕಪ್ ಮಾಡಿಕೊಂಡಿದ್ದಾರಂತೆ. ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯ ಮಿಲ್ಕಿ ಬ್ಯೂಟಿ ತಮನ್ನಾ ಭಾಟಿಯಾ, ಇಂಡಿಯನ್ ಸಿನಿಮಾದ ಬೇಡಿಕೆಯ ನಟ ವಿಜಯ್ ವರ್ಮಾ ಇವರಿಬ್ಬರ ಲವ್ವಿ ಡವ್ವಿ ವಿಚಾರ ಕಳೆದ ಎರಡು ವರ್ಷದಿಂದ ಚರ್ಚೆ ಆಗ್ತಾನೆ ಇದೆ. ಫಂಕ್ಷನ್ ಆಗಲಿ, ಶೋ ಆಗಲಿ, ಸ್ಟೇಜ್ ಪ್ರೋಗ್ರಾಮ್ ಆಗಲಿ, ಇಬ್ಬರು ಒಟ್ಟೊಟ್ಟಿಗೆ ಕಾಣಿಸಿಕೊಂಡು ಲವ್ ಗಾಸಿಪ್ಗೆ ಇನ್ನಷ್ಟು ಬೂಸ್ಟ್ ಅನ್ನ ನೀಡ್ತಾ ಇದ್ರು. ಆದರೆ ಇವರ ಮಧ್ಯೆ ಈಗ ಏನೂ ಸರಿ ಇಲ್ಲ ಅನ್ನೋ ಗುಸುಗುಸು ಹರಡೋದಕ್ಕೆ ಶುರುವಾಗಿದೆ. ತಮನ್ನಾ ಭಾಟಿಯಾ ಮತ್ತು ವಿಜಯ್ ವರ್ಮಾ ಮತ್ತೊಮ್ಮೆ ಸುದ್ದಿಯಲ್ಲಿದ್ದಾರೆ. ದೀರ್ಘಕಾಲ ಪರಸ್ಪರ ಡೇಟಿಂಗ್ ಮಾಡಿದ ನಂತರ ಈ ಜೋಡಿ ತಮ್ಮ ಸಂಬಂಧ ಕೊನೆಗೊಳಿಸಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಜೋಡಿ ಮದುವೆಯಾಗಲಿದ್ದಾರೆ ಎನ್ನುವ ಸುದ್ದಿ ಹಬ್ಬಿತ್ತು. ಈ ಹೊತ್ತಲ್ಲೇ ಫ್ಯಾನ್ಸ್ಗೆ Tamanna Vijay Varma shocking news ಕೊಟ್ಟಿದ್ದಾರೆ. ಲಸ್ಟ್ ಸ್ಟೋರೀಸ್ ಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತೆರೆಕಂಡ ಸಿನಿಮಾ. ಈ ಚಿತ್ರದಲ್ಲಿ ತಮನ್ನಾ ವಿಜಯ್ ಲವ್ ಟ್ರ್ಯಾಕ್ ಶುರುವಾಗಿತ್ತು. ಮೊದಲಿಗೆ ಈ ವಿಚಾರವನ್ನ ತಳ್ಳಿ ಹಾಕಿದ್ದ ಜೋಡಿ ಮೆಲ್ಲ ಮೆಲ್ಲನೆ ಒಪ್ಪಿಕೊಂಡಿತ್ತು. ಅವರಿಬ್ಬರೂ ಒಟ್ಟಿಗೆ ಕಾಣಿಸಿಕೊಂಡಾಗ್ಲೆಲ್ಲ ಜನರು ಮದುವೆಯ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಎರಡು ವರ್ಷ ಪೂರ್ಣಗೊಳ್ಳುವ ಮುಂಚೆನೆ ಬೇರ್ಪಡುವಿಕೆಯ ಸುದ್ದಿ ಹಬ್ಬಿದೆ. ಇದಕ್ಕೆ ಸಾಕ್ಷಿ ಇನ್ಸ್ಟಾಗ್ರಾಮ್. ಅಸಲಿಗೆ ಇವರಿಬ್ಬರ ಮಧ್ಯೆ ಆಗಿದ್ದೇನು ಅಂತ ಹೇಳೋದಾದ್ರೆ, ತಮನ್ನಾ ಭಾಟಿಯಾ ಮತ್ತೆ ವಿಜಯ್ ವರ್ಮಾ ಮಧ್ಯೆ ಭಿನ್ನಾಭಿಪ್ರಾಯವಿತ್ತಂತೆ. ಕಳೆದ ವಾರವಷ್ಟೇ ತಮನ್ನಾ ವಿಜಯ್ ಬ್ರೇಕಪ್ ಮಾಡಿಕೊಂಡ್ರಂತೆ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ನೇಹಿತರಾಗಿರೋಣ ಎನ್ನುವ ನಿರ್ಧಾರ ಇವರಿಬ್ಬರೇ ತೆಗೆದುಕೊಂಡ್ರಂತೆ. ತಮನ್ನಾ ವಿಜಯ್ ಬೇರ್ಪಟ್ಟಿದ್ರು ಎಲ್ಲಿಯೂ ಸಹ ಹೇಳಿಕೆಯನ್ನ ನೀಡಿಲ್ಲ. ಇನ್ಸ್ಟಾದಲ್ಲಿ ಪರಸ್ಪರ ಜೊತೆಗಿದ್ದ ಎಲ್ಲಾ ಫೋಟೋ ಡಿಲೀಟ್ ಆಗಿವೆಯಂತೆ ಎಂಬ ಗಾಸಿಪ್ ಸುದ್ದಿ ಹರಿದಾಡ್ತಾ ಇದೆ. ಚಿತ್ರರಂಗದಲ್ಲಿ ತಮನ್ನಾ ಮತ್ತು ವಿಜಯ್ ವರ್ಮಾ ಇಬ್ಬರಿಗೂ ಒಳ್ಳೆಯ ಬೇಡಿಕೆ ಇದೆ. ಸದ್ಯ ಇಬ್ಬರು ಬೇರೆ ಬೇರೆ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ಬ್ರೇಕಪ್ ಮಾಡಿಕೊಂಡು ಪರಸ್ಪರ ಸ್ನೇಹಿತರಾಗಿ ಮುಂದುವರಿಯುವ ನಿರ್ಧಾರಕ್ಕೆ ಬಂದಿರೋದು ಎಲ್ಲರಲ್ಲೂ ಅಚ್ಚರಿಯನ್ನ ಮೂಡಿಸಿದೆ. ಅದೇನೇ ಇರಲಿ, ಹಾಟ್ ಕಪಲ್ ದೂರಾಗಿರೋದು ಸುದ್ದಿ ಕೇಳಿ ಫ್ಯಾನ್ಸ್ ಶಾಕ್ನಲ್ಲಿದ್ದಾರೆ.